ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಿದ್ದೀರಾ ಗ್ಲೋರಿ ಟಿವಿ, ನಾನು ಆರತಿ ಬೆಳವಿ. ವೀಕ್ಷಕರೇ, ಗೌರಿ ಗಣೇಶ ಹಬ್ಬವು ಕರ್ನಾಟಕದ ಸಂಸ್ಕೃತಿಯ ಅತ್ಯಗತ್ಯ ಮತ್ತು ಮಹತ್ವದ ಭಾಗವಾಗಿದೆ. ಗಣೇಶ ಚತುರ್ಥಿಯ ಹಿಂದಿನ ದಿನದಂದು ಗೌರಿ ದೇವಿಯನ್ನ ಪೂಜೆ ಮಾಡುವ ಮೂಲಕ ಗೌರಿ ಹಬ್ಬವನ್ನ ಆಚರಣೆ ಮಾಡಲಾಗುತ್ತೆ. ಕರ್ನಾಟಕದಲ್ಲಿ ಜನರು ಎರಡೂ ಹಬ್ಬಗಳನ್ನ ಒಟ್ಟಿಗೆ ಸೇರಿ ಗೌರಿ ಗಣೇಶ ಹಬ್ಬವೆಂದು ಗುರುತಿಸುತ್ತಾರೆ. ನಂಬಿಕೆಯ ಪ್ರಕಾರ ಗೌರಿ ದೇವಿಯನ್ನ ತಡಿಗೆ ಅಥವಾ ಭಾದ್ರಪದ ಮಾಸದ ಮೂರನೆಯ ದಿನದಂದು ಮನೆಗಳಿಗೆ ಆಹ್ವಾನ ಮಾಡಲಾಗುತ್ತೆ. ಅವಳನ್ನ ತನ್ನ ಹೆತ್ತವರ ಮನೆಗೆ ಕರೆದಂತೆ ಸ್ವಾಗತ ಮಾಡಲಾಗುತ್ತೆ. ಅವಳ ಮಗನಾದ ಗಣೇಶನು ಮರುದಿನ ಅವಳನ್ನ ತನ್ನ ವಾಸಸ್ಥಾನವಾದಂತಹ ಕೈಲಾಸಕ್ಕೆ ಕರೆದೊಯ್ಯಲು ಬರುತ್ತಾನೆ. ಆದ್ದರಿಂದ ಈ ಹಬ್ಬಕ್ಕೆ ಗೌರಿ ಗಣೇಶ ಹಬ್ಬ ಎಂದು ಹೆಸರು ಬಂದಿದೆ. ಗಣೇಶನ ತಾಯಿ ಗೌರಿ ದೇವಿಯನ್ನ ಪೂಜಿಸುವ ಸಲುವಾಗಿ ಜನರು ಸ್ವರ್ಣ ಗೌರಿ ವ್ರತವನ್ನ ಆಚರಣೆ ಮಾಡ್ತಾರೆ. ಅವಳು ಶಿವನ ಶಕ್ತಿಯೂ ಆಗಿದ್ದಾಳೆ ಮತ್ತು ಭಕ್ತರಿಗೆ ಧೈರ್ಯ ಮತ್ತು ಶಕ್ತಿಯನ್ನ ದಯಪಾಲಿಸುತ್ತಾಳೆ. ಧೈರ್ಯದ ಜೊತೆಗೆ ಗೌರಿ ದೇವಿಯು ಸೌಹಾರ್ದಯುತ ವೈವಾಹಿಕ ಸಂಬಂಧಗಳು, ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ಶುಭವನ್ನ ಸಹ ದಯಪಾಲಿಸುತ್ತಾಳೆ. ಗೌರಿ ಹಬ್ಬವನ್ನ ಹೆಚ್ಚಾಗಿ ವಿವಾಹಿತ ಮಹಿಳೆಯರು ಆಚರಣೆ ಮಾಡ್ತಾರೆ ಮತ್ತು ಗೌರಿ ಗಣೇಶ ಹಬ್ಬದ ಅವಿಭಾಜ್ಯ ಅಂಗವಾಗಿದೆ. ಸಾಮಾನ್ಯವಾಗಿ ಜೇಡಿ ಮಣ್ಣಿನಿಂದ ಮಾಡಿದ ಮೂರ್ತಿಯಲ್ಲಿ ಜನರು ಗೌರಿ ದೇವಿಯನ್ನ ಆಹ್ವಾನ ಮಾಡ್ತಾರೆ. ಪೂಜೆಗಾಗಿ ಇದನ್ನ ಬಣ್ಣ ಬಳಿದು ಹೂವುಗಳಿಂದ ಅಲಂಕರಿಸಲಾಗುತ್ತದೆ. ಇದನ್ನ ಅಕ್ಕಿ ಅಥವಾ ಗೋಧಿಯೊಂದಿಗೆ ತಟ್ಟಿಯಲ್ಲಿ ಇಡಲಾಗುತ್ತದೆ ಅಥವಾ ಬೆಟ್ಟದ ಮೇಲೆ ಇಡಲಾಗುತ್ತೆ. ಮೂರ್ತಿಯ ಸುತ್ತಲೂ ಬಾಳೆಕಾಂಡಗಳು ಮತ್ತು ಮಾವಿನ ಎಲೆಗಳಿಂದ ಅಲಂಕರಿಸಿದ ಮಂಟಪವನ್ನ ಸ್ಥಾಪನೆ ಮಾಡಲಾಗುತ್ತೆ. ಮಹಿಳೆಯರು ಸಾಮಾನ್ಯವಾಗಿ ದೇವಾಲಯಗಳಿಗೆ ಭೇಟಿಯನ್ನ ನೀಡುತ್ತಾರೆ ಅಥವಾ ಇತರರ ಮನೆಗಳಲ್ಲಿ ಗೌರಿ ದೇವಿಯನ್ನ ಪೂಜಿಸಲು ಆಹ್ವಾನ ಮಾಡುತ್ತಾರೆ. ಅನೇಕರು ತಮ್ಮ ಮನೆಗಳಲ್ಲಿ ಗೌರಿಗೆ ಪೂಜೆಯನ್ನ ಮಾಡ್ತಾರೆ. ಮಹಿಳೆಯರು ಹದಿನಾರು ಗಂಟುಗಳನ್ನು ಹೊಂದಿರುವ ಪವಿತ್ರ ದಾರವಾದ ಗೌರಿ ದಾರವನ್ನ ತಮ್ಮ ಮಣಿಕಟ್ಟಿಗೆ ಕಟ್ಟಿಕೊಳ್ಳುತ್ತಾರೆ. ಅವರು ಮಂತ್ರಗಳೊಂದಿಗೆ ಗಂಟುಗಳನ್ನ ಪ್ರತ್ಯೇಕವಾಗಿ ಪೂಜೆಯನ್ನ ಮಾಡುತ್ತಾರೆ. ಅವಿವಾಹಿತ ಹುಡುಗಿಯರು ಸಹ ಗೌರಿ ದಾರವನ್ನ ಧರಿಸುತ್ತಾರೆ. ಇದರಲ್ಲಿ ಅರಿಶಿಣದಲ್ಲಿ ಅದ್ದಿದ ಹದಿನಾರು ಎಳೆಗಳ ದಾರ ಮತ್ತು ಅದಕ್ಕೆ ಹಳದಿ ಸೇವಂತಿಗೆ ಜೋಡಿಸಲಾಗಿದೆ, ಆದರೆ ಗಂಟುಗಳಿಲ್ಲ. ಇದಲ್ಲದೆ ಪೂಜಾ ಆಯೋಜಕರು ವಿವಾಹಿತ ಮಹಿಳೆಯರಿಗೆ ಬಾಗಿನಗಳು ಅಥವಾ ಅರಿಶಿನ, ಸಿಂಧೂರ, ಕಪ್ಪು ಬಳೆಗಳು, ಕಪ್ಪು ಮಣಿಗಳು, ಕನ್ನಡಿ, ಬಾಚಣಿಗೆ, ಕುಪ್ಪಸ ತುಂಡು, ಧಾನ್ಯ, ತೆಂಗಿನಕಾಯಿ ಮತ್ತು ಬೆಲ್ಲದ ಕಾಣಿಕೆಗಳನ್ನು ನೀಡುತ್ತಾರೆ. ಅವರು ಅಂತಹ ಒಂದು ಬಾಗಿನವನ್ನ ದೇವಿಗೆ ಬಿಡುತ್ತಾರೆ.
ಇನ್ನು ಗೌರಿ ಗಣೇಶ ಹಬ್ಬದ ಭಾಗವಾಗಿ ನಡೆಯುವಂತಹ ಗೌರಿ ಹಬ್ಬವು ಕುಟುಂಬ ಬಂಧುಗಳನ್ನು ಬಲಪಡಿಸುತ್ತದೆ. ವಿವಾಹಿತ ಮಹಿಳೆಯರ ಪೋಷಕರು ಮತ್ತು ಸಹೋದರರು ಪೂಜೆಗೆ ಅಗತ್ಯವಾದಂತಹ ವಸ್ತುಗಳನ್ನು ಅರ್ಪಿಸುತ್ತಾರೆ ಅಥವಾ ಅವರಿಗೆ ನಗದನ್ನ ನೀಡುತ್ತಾರೆ. ನವವಿವಾಹಿತ ದಂಪತಿಗಳು ವಿವಾಹಿತ ಮಹಿಳೆಯರಿಗೆ ಬಾಗಿನವನ್ನ ಅರ್ಪಿಸಿ ಅವರ ಆಶೀರ್ವಾದವನ್ನ ಪಡೆಯುತ್ತಾರೆ. ಅದಲ್ಲದೆ ಪೂಜೆಯ ಆಯೋಜಕರು ಬೇಳೆ, ಹೋಳಿಗೆ, ಹುಗ್ಗಿ, ಬಜ್ಜಿ ಮತ್ತು ಚಿತ್ರಾನ್ನದೊಂದಿಗೆ ಹಬ್ಬವನ್ನು ಸಹ ತಯಾರು ಮಾಡುತ್ತಾರೆ. ಇದು ಮರುದಿನ ಗಣೇಶ ಹಬ್ಬದ ಆಚರಣೆಗಳೊಂದಿಗೆ ಮುಂದುವರಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.